ಮಂಗಳೂರಿನ ಮುಳ್ಳಯ್ಯನಗಿರಿ ತಪ್ಪಲಿನಲ್ಲಿ ಭಾರೀ ಗಾಳಿ ಮಳೆಯಾಗ್ತಾ ಇದೆ. ಇದರಿಂದಾಗಿ ಸಾಕಷ್ಟು ಸಮಸ್ಯೆಗಳು ಕೂಡ ಸೃಷ್ಟಿಯಾಗ್ತಾ ಇದೆ. ಮಳೆಗೆ ಚಾಲಕನ ನಿಯಂತ್ರಣ ತಪ್ಪಿ ಕಾರೊಂದು ಪಲ್ಟಿಯಾಗಿರುವಂಥದ್ದು. ಚಾಲಕನ ನಿಯಂತ್ರಣ ತಪ್ಪಿ ರಸ್ತೆ ತಿರುವಿನಲ್ಲಿಯೇ ಕಾರು ಪಲ್ಟಿಯಾಗಿದೆ. ದತ್ತಪೀಠ ಮಾರ್ಗದ ಕವಿಕಲ್ ಗಂಡಿ ಬಳಿ ಈ ಅವಘಡ ನಡೆದಿದೆ. ಕಾರಿನಲ್ಲಿದ್ದಂತಹ ಐವರು ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸ್ಥಳಕ್ಕೆ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಕಾರು ಬಿದ್ದ ಕೂಡಲೇ ಹಿಂದಿನ ವಾಹನದ ಪ್ರಯಾಣಿಕರಿಂದ ಅವರನ್ನ ರಕ್ಷಣೆ ಮಾಡಲಾಗಿದೆ. ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಗ್ರಾಮಾಂತರ ಪೊಲೀಸರು. ಇನ್ನು ಚಿಕ್ಕಮಗಳೂರು ತಾಲೂಕಿನ ದತ್ತಪೀಠದ ಮಾರ್ಗದಲ್ಲಿ ಈ ಒಂದು ಅವಘಡ ಸಂಭವಿಸಿರುವಂತದ್ದು ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಈ ಒಂದು ಅಪಘಾತ ಸಂಭವಿಸಿದೆ. ಇನ್ನು ಈ ಅಪಘಾತದ ಭೀಕರತೆಯು ಕೂಡ ಯಾವ ರೀತಿಯಾಗಿದೆ ಅಂತ ಹೇಳಿ. ಇನ್ನು ಕಾರು ಬಿದ್ದ ಕೂಡಲೇ, ಅಂದ್ರೆ ಹಿಂದಿನಿಂದ ವಾಹನ ಹೋಗ್ತಾ ಇರತ್ತೆ, ಆ ವಾಹನದವರು ಈ ಕಾರಿನವರನ್ನ ರಕ್ಷಣೆ ಮಾಡಿದ್ದಾರೆ. ಮಲೆನಾಡ ಪಂಚ ನದಿಗಳಲ್ಲಿ ಭಾರೀ ಪ್ರಮಾಣದ ನೀರು ಹರಿತಾ ಇದೆ. ಭಾರೀ ಮಳೆಗೆ ನೀರಿನಿಂದ ಮೀನುಗಳು ಮೇಲೆ ಬರ್ತಾ ಇರುವಂಥದ್ದು. ಮುಂಗಾರು ಆರಂಭದಲ್ಲಿ ಮಾತ್ರ ಈ ರೀತಿಯಾಗಿ ಮೀನುಗಳು ಕಾಣಿಸಿಕೊಳ್ಳುತ್ತೆ. ಇನ್ನು ಅಂಬುತೀರ್ಥದಲ್ಲಿಯೂ ಕೂಡ ಪ್ರತಿ ವರ್ಷ ಈ ಮೀನುಗಳು ಕಾಣಸಿಗಲ್ಲದೆ. ಚಿಕ್ಕಮಗಳೂರು ಜಿಲ್ಲೆಯ ಕಳಸಾ ತಾಲೂಕಿನ ಅಂಬುತೀರ್ಥ ಮೊಟ್ಟೆ ಇಡಲು ನೀರಿನಿಂದ ಜಿಗಿದು ಅಕ್ಕಪಕ್ಕದ ಜಮೀನುಗಳಿಗೆ ಮೀನುಗಳು ಹೋಗತ್ತೆ. ಕಳಸಾ ತಾಲೂಕಿನ ಅಂಬುತೀರ್ಥದಲ್ಲಿ ಪ್ರತಿ ವರ್ಷ ಈ ರೀತಿಯಾಗಿ ಮೀನುಗಳ ನರ್ತನೆಯನ್ನ ನೋಡಬಹುದು. ಬೋರ್ಗರೆದು ಹರಿಯುವ ನೀರಿನಲ್ಲಿ ಮೀನುಗಳು ಜಿಗಿಯುವಂತಹ ದೃಶ್ಯಾವಳಿಗಳು, ಮೀನುಗಳ ನರ್ತನ ನೋಡಿ ಅಲ್ಲಿನ ಮಲೆನಾಡಿಗರಾಗಿರ್ಬಹುದು ಅಥವಾ ಮಲೆನಾಡಿಗೆ ಬಂದಂತಹ ಪ್ರವಾಸಿಗರು ಆನಂದಿಸ್ತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಅಂದ್ರೆ ಮಲೆನಾಡ ಭಾಗದಲ್ಲಿ ಯಾವ ರೀತಿಯಾಗಿ ಆ ನೀರಿನ ಹರಿವು ಹೆಚ್ಚಳವಾಗಿದೆ ಅಂತ ಹೇಳಿ, ಹಾಗಾಗಿ ಪ್ರವಾಸಿಗರನ್ನ ಕೂಡ ಕೈಬೀಸಿ ಕರೀತಾ ಇರುವಂತದ್ದು. ಇನ್ನು ಅಂಬುತೀರ್ಥದಲ್ಲಿ ಪ್ರತಿ ವರ್ಷ ಕೂಡ ಆ, ಮೀನುಗಳು ಕಾಣಸಿಗತ್ತೆ ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಅಂಬುತೀರ್ಥದಲ್ಲಿ.